ಶ್ರೀ ಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಗಜೇಂದ್ರ ಮೋಕ್ಷ ಶ್ರೀ ಪುರಂದರದಾಸರು ವಿರಚಿಸಿದ್ದು. ನಾರಾಯಣಾಯ ನಮೋ ನಾರಾಯಣಾಯ ನಮೋ ನಾಗೇಂದ್ರ ಶಯನಾಯ ನಾರದಾದ್ಯ ಕೆಳಮುನಿ ನಮಿತ ಚರಣಾಂಭೋಜ ಸಾರಿದರೆ ಪೊರೆವ ಕಂಸಾರಿ ರಕ್ಷಿಪುದಿನ್ನ ಕಾರುಣ್ಯದಿಂದೊಲಿದು ಹರಿಯೇ ನಾರಾಯಣಾಯ ನಮೋ. ಪಾಂಡ್ಯ ದೇಶದೊಳಗೆ ಇಂದ್ರುಮ್ಮನಂಬ ನೃಪ ಭೂಮಂಡಲಾಧಿಪನು ವೈರಾಗ್ಯದಲ್ಲಿ ಹರಿಪಾದ ಪುಂಡರೀಕ ಧ್ಯಾನ ಪರನಾಗಿ ತಪದೊಳಿರೆ ಚಂಡತಾಪನಗಸ್ತ್ಯ ಹಿಂಡು ಶಿಷ್ಯರು ವೆರಿಸಿ ಬರಲು ಸತ್ಕರಿಸಿದರೆ ಕಂಡು ಗಜಯೋನಿಯಲಿ ಜನಿಸು ಪೋಗೆನು ತಲು ದಂಡ ಶಾಪವನಿತ್ತು ಮುನಿಪೋಗುತ್ತರೆಲತ್ತ ಶುಂಡಾಲನಾದ ನರಸ ನಾರಾಯಣಾಯ ನಮೋ ನಾರಾಯಣಾಯ ನಮೋ. ಶ್ರೀ ಕ್ಷೀರಸಾಗರ ತಡಿಯಲತಯುತ ಯೋಜನದಗಲ ಮೇರುವರ ತ್ರಿಕೂಟ ಪರ್ವತ ಶೃಂಗತ್ರಯದಲ್ಲಿ ರಾರಾಜಿಸುವ ರಮಣ ರಜತ ಕಾಂಚನದ ಮಲ ನಾಯ ನಾರಾಯಣೇಶರಿಂದ ಪಾರಿಜಾತಾಂಭೋಜ ತುಳಸಿ ಮಲ್ಲಿಗೆ ಜಾಜಿ ಸೌರಂಭ ಸೌರಂಭದ ಶ್ವತ್ಥ ಪೂಗ ಪುನ್ನಾಗ ಜಂಬೀರಾದಿತರು ಗುಲ್ಮಖ ಗುಲ್ಮಖ ಮೃಗಗಳೆಸವಲ್ಲಿ ವಾರಣೇಂದ್ರನು ಮೆರೆದನು. ನಾರಾಯಣಾಯ ನಮೋ ನಾರಾಯಣಾಯ ನಮೋ. ಆನೆ ಹೆಣ್ಣಾನೆ ಮರಿಯಾನೆಗಳು ಸಹಿತಲಾ ಕಾನನದಿ ತೊಳಲುತ್ತ ಬೇಸಿಗೆಯ ಬಿಸಿಲಿಂದ ತಾ ನೀರಡಿಸಿ ಬಂದೊಂದು ಸರಗಿ ಸರಸಿಗೆ ಸಲಲಿ ಪಾನಾಭ ಪಾನಾಭಿಲಾಷೆಯಿಂದ ನಾನಾ ಪ್ರಕಾರದಲ್ಲಿ ಜಲಕ್ರೀಡೆಯಾಡುತ್ತಿರೆಯೇನಿದೆತ್ತಣ ರಭಸ ಮೇಂದ್ರುಗ್ರ ಕೋಪದಿಂ ದಾನೆಗಳಿದ್ವಾಯ್ದೆರೆದು ನುಂಗಿ ಗೋದಂಗ್ರಿಯ ನೆನೆದ ನೆಂಗ್ರಿಯ ನದೇನೆಂಬ ನಾಕ್ಷಣದೊಳು ಹರಿಯೇ ನಾರಾಯಣಾಯ ನಮೋ ನಾರಾಯಣಾಯ ನಮೋ.
ಒತ್ತಿ ಪಿಡಿದೆಳೆವುತಿಲೆತ್ತಣವೈದೇ ನೆನುತ ಮತ್ತು ಗಜರಾಜ ನೌಡೆತ್ತಿ ಗೀಳಿಡುತ್ತಿಲೆ ದೊತ್ತಿ ದಂಡೆಗೆ ನಡು ಮಡುವಿನೊಗೆ ನೊಗಳೆ ಗೆತ್ತೆಳೆದೆಳುದು ದಾನೆಗಳೇ. ಇತ್ತಂಡ ಇತ್ತಂಡವಿತ್ತು ಕಾದುತ್ತ ಸಾವಿರ ವರುಷ ವಿಸ್ತರಿಸತೇನೆಂಬ ಮತ್ತ ಗಜೇಂದ್ರಗೆ ಸತ್ವ ತಗ್ಗಿತು ತನ್ನ ಚಿತ್ತದಲ್ಲಿ ಧ್ಯಾನಿಸುತ್ತ ಮತ್ತಾರು ತನಗುತಲಿ ತನಗೆನುತಲೀ ನಾರಾಯಣಾಯ ನಮೋ ನಾರಾಯಣಾಯ ನಮೋ. ಬಂದುದಾ ಸಮಯದಲ್ಲಿ ಹಿಂದೆ ಮಾಡಿದ ಪುಣ್ಯದಿಂದ ದಿವ್ಯ ಜ್ಞಾನ ಕಂದೆರೆದು ಕೈ ಮುಗಿದು ವಂದಿಸುತ್ತ ಮನದೊಳರವಿಂದ ನಾಭಾಚ್ಯುತ ಮುಕುಂದ ಮುನಿ ವೃಂದ ವಂದ್ಯ ಇಂದಿರಾರಮಣ ಗೋವಿಂದ ಕೇಶವ ಭಕ್ತ ಬಂದ್ ಬಂಧು ಕರುಣಾ ಸಿಂಧು ತಂದೆ ನೀ ಸಲಹೆನ್ನ ಇಂದು ಸಿಲುಕಿದೆನು ಬಲು ದುಂದಗದ ಮಾಯಾ ಪ್ರಬಂಧದಿಂನಗಳೆಯಿಂದ ನಾರಾಯಣಾಯ ನಮೋ ನಾರಾಯಣಾಯ ನಮೋ. ಪರಮಾತ್ಮ ಪರಮೇಶ ಪರಿಪೂರ್ಣ ಪರತತ್ವ ಪರತರ ಪರಂಜ್ಯೋತಿ ಪರಮ ಪಾವನ ಮೂರ್ತಿ ಉರುತರ ಪರಬ್ರಹ್ಮ ಆನಂದ ಪರಮೇಷ್ಠಿ ಪರಾತ್ಪರ ಪರಮ ಪುರುಷ ನಿರುಪಮ ನಿಜಾನಂದ ನಿರ್ಭಯ ನಿರಾವರಣ ನಿರ್ವಧಿಕ ನಿರ್ಗುಣ ನಿರಂಜನ ನಿರಾಧಾರ ನಿರವದ್ಯ ನಿಸ್ಸಂಗ ನಿಶ್ಚಿಂತ ನಿತ್ಯನೇ ನೋಯಿಸದೆ ಸಲಹೆನ್ನ ಸಲಹೆನ್ನ ನಿಂದು ಹರಿಯೇ ನಾರಾಯಣಾಯ ನಮೋ ನಾರಾಯಣಾಯ ನಮೋ. ಇಂತೆನುತ ಮೂರ್ಛೆಯಲಿ ಕಂಪಿತ ಕಂಠಧ್ವನಿಯಳಂತರಾತ್ಮಕನ ನೆನೆಯುತ್ತ ಅಳುತ್ತಿರಲತ್ತ ನಂತ ಮಹಿಮನು ಕೇಳಿ ಕರುಣದಿಂದಾಕ್ಷಣ ನಂತ ಶಯನದಿಂದೆದ್ದನು. ಸಂತಸದಿ ಸಿರಿ ಸಹಿತ ಗರುಡ ವಾಹನನಾಗಿ ಚಿಂತೆ ಬೇಡೇಳೆನುತ ಭಯ ಹಸ್ತವನಿತ್ತೆ ಕಾಂತ ಭಕ್ತಗೆ ಕಾಂತ ಭಕ್ತನ ಬಳಿಗೆ ಬಂದೆರಡು ಕೈಗಳಿಂದ ದಂತಿರಾಜನನ್ನು ನೆಗಹಿದ ಹರಿಯೇ ನಾರಾಯಣಾಯ ನಮೋ ನಾರಾಯಣಾಯ ನಮೋ.
ನೆಗಳೆ ಬಾಯನು ಚಕ್ರದಲ್ಲಿ ಸೀಳಿ ಕರಿವರನ ಉಗುವ ಕರುಣದಲ್ಲಿ ಮೈದಡ ಹಲ್ಕೆ ಗಜ ಜನ್ಮ ತೆಗೆದು ದಾಕ್ಷಣವ ಮಣಿ ಮುಕುಟ ಕುಂಡಲದಿಂದ ಮಿಗೆ ಶೋಭಿಸುತ್ತಲೆಸೆದನು. ವಿಗಡ ದೇವಲ ಮುನಿಯ ಶಾಪದಲ್ಲಿ ಬಂದು ಭೂಮಿಗೆ ನಕ್ರವಾಗಿ ಹೂಹು ಎಂಬ ಗಂಧರ್ವ ನಗಧರನ ಕಂಡು ನಿಜಗತಿಗೈದುವ ಅಮರೊಳ್ಮರು ಅಮರರೊಳ್ಮಿಗೆ ಮೆರೆದಲೋದೈಲ ದೋಲೈಸುತ್ತ. ನಾರಾಯಣಾಯ ನಮೋ ನಾರಾಯಣಾಯ ನಮೋ. ಮಣಿಮಯ ಕಿರೀಟ ಕುಂಡಲ ಹಾರ ಕೌಸ್ತುಭದಿ ಮಿನಗುತಿಹ ವೈಜಯಂತಿ ಭೂಷಣಾವಲಿಯ ಫಣಿಯ ಕಸ್ತೂರಿ ತಿಲಕ ನಾಮದಿಂದೆಸೆಯುತಿಹ ವರಶಂಖ ಚಕ್ರದಿಂದ. ಝಣಿ ಝಣಿತನೂಪುರದ ದಂತಿ ಪಂಕ್ತಿಯ ಕೃಪೆ ಕ್ಷಣದ ಸಿರಿಮೊಗದ ಪೀತಾಂಬರ ಅಲಂಕೃತದಿ ಮಣಿದು ಜಯ ಜಯವೆಂಬ ಸುರಸಿದ್ಧ ಸಾಧ್ಯ ಸಂಧಿನಿಯೊಳಗೆ ಹರಿಮೆರೆದನು. ಹರಿಯೇ ನಾರಾಯಣಾಯ ನಮೋ ನಾರಾಯಣಾಯ ನಮೋ. ಹರಿಯ ಸ್ತುತಿಗೈದ ಗಂಗ್ರಿಗರಗಲ ಭೂಪನಾದರದಿಂದ ಸತ್ಕರಿಸಿ ಸರದಿ ಶ್ವೇತದ್ವೀಪ ಗಿರಿಶೃಂಗ ವಾರಾಸಿ ತರುಶೇಷ ವಾಲ್ಮೀಕಿ ಮುನಿಧರಣಿ ಧ್ರುವ ಲಕ್ಷಿಯು ಲಕ್ಷ್ಮಿಯೂ ಹರಿಗೆ ಹರಗಿರಿ ಜಯ ವಿಧಿವಾಣಿ ನಾರದ ಪ್ರಹ್ಲಾದ ಗರುಡ ಗೋ ವಿಪ್ರ ಋಷಿ ಗಂಗಾರ್ಕ ಚಂದ್ರಾಗ್ನಿ ಸಿರಿವತ್ಸ ಶಂಖ ಚಕ್ರಾದ್ಯವತಾರಗಳ ಸ್ಮರಿಸುವವರ ಕಾಯ್ವೆನೆಂದ. ನಾರಾಯಣಾಯ ನಮೋ ನಾರಾಯಣಾಯ ನಮೋ. ಆವನೀದು ಉದಯ ಆವನಿದನುದಯ ಕಾಲದೊಳೆದ್ದು ಭಾವ ಶುದ್ಧಿಗಳಿಂದ ಪೇ ಪೇಳಿ ಕೇಳುವನು ಅವನ ಸಾವಿರ ಜನ್ಮಗಳ ಸಂಚಿತ ಘರಾಶಿಗಳು ತಾವೇ ಹತವಾವದೆಂದು ಶ್ರೀವಾಸುದೇವನಾಜ್ಞಾಪಿಸಿ ಗಜೇಂದ್ರ ಸಹಿ ತಾವ್ಯಂಗ್ ಆವನೀನುದಯ ಕಾಲದೊಳೆದ್ದು ಭಾವ ಶುದ್ಧಿಗಳೆಂದ ಕೇಳಿ ಪೇಳುವನು ಅವನ ಸಾವಿರ ಜನ್ಮಗಳ ಸಂಚಿತಾಘರಾಶಿಗಳು ತಾವೇ ಹತವಾಹುದೆಂದು ಶ್ರೀವಾಸುದೇವನಾಜ್ಞಾಪಿಸಿ ಗಜೇಂದ್ರ ಸಹಿತ ವಿಹಂಗಾಧಿಪನವೇರಿ ವೈಕುಂಠಕ್ಕೆ ದೇವ ವಿಜಯಂ ಗೈದ ಪುರಂದರ ವಿಠಲನ ಸೇವಕರಿಗಿದು ಚಿತ್ರಮೇ. ಹರಿಯೇ ನಾರಾಯಣಾಯ ನಮೋ ನಾರಾಯಣಾಯ ನಮೋ ನಾರಾಯಣಾಯ ನಮೋ. ನಾರದಾಧ್ಯ ಕೆಳಮುನಿ ನಮಿತ ಚರಣಾಂಬೋಜ ಸಾರಿದರೆ ಪರವ ಕಂಸಾರಿ ರಕ್ಷಿಪುದೆನ್ನ ಕಾರುಣ್ಯದಿಂದೊಲಿದು ಹರಿಯೇ. ನಾರಾಯಣಾಯ ನಮೋ ನಾರಾಯಣಾಯ ನಮೋ. ಶ್ರೀ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣ ಮತ್ತು ಶ್ರೀ ಮಧ್ವೇಶಾರ್ಪಣ. ವಾಸುದೇವಾಯ ನಮೋ ವಾಸುಕೀಶಯನಾಯ ವಾಸವಾದ್ಯ ಕಿಳಸುರ ವಿನುತ ಪಾದಾಂಭೋಜ ಭೂಸುರ ಪ್ರಿಯ ಭಜಕ ಪೋಷಕನೆ ರಕ್ಷಿಪುದು ಕೇಶವಾನಾಥ ಬಂಧು ಕೇಶವಾದೀನ ಬಂಧು. ಶುಂಡಾಲಪುರದೊಳಗೆ ದುರುಳ ದುರ್ಯೋಧನನು ಪಾಂಡುನಂದನರೊಡನೆ ಕಪಟ ಜೂಜುಗಳಾಡಿ ಗಂಡರ ಇವರ ಮುಂದೆ ದ್ರುಪದ ಸುತೆಯಳ ಶರಗ ಲಂಡ ದುಶ್ಯಾಸನ ಪಿಡಿದು ಅಂಡಲೆದು ಸೀರೆಯನ್ನು ಸೆಳೆಯುತ್ತಿರೆ ಸೂತೆಯು ಕಂಡು ಮನದಲ್ಲಿ ಬೆದರಿ ಪರಮಾತ್ಮ ಪರಿಪೂರ್ಣ ಪರಿಪೂರ್ಣ ಪುಂಡರೀಕಾಕ್ಷ ರಕ್ಷಿಪುಜನತ ಮೊರೆಯಿಟ್ಟಳಂಡ ಚತುರಂಗಗಾಗ. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಪತಿಗಳ ಇವರು ಸತ್ಯವೃತದಿ ಸುಮ್ಮನೆ ಇಹರು ಅತಿ ಕ್ಲೇಶ ಪಡುತ್ತಿಹರು ವಿದುರ ಭೀಷ್ಮಾದಿಗಳು ಸುತನ ಮೇಲಿನ ಮೋಹ ಮಮತೆಯಲ್ಲಿ ಸುಮ್ಮನಿಹ ಗತಲೋಚನದ ಮಾವನು. ಕೃತಕಪಟದಲ್ಲಿಹರು ಶಕುನಿ ಕರ್ಣಾದಿಗಳು ಹಿತವ ಬಯಸುವರಾರ ಕಾಣೆ ನಾನಿವರೊಳಗೆ ಗತಿ ಇಲ್ಲದರ್ಗೆ ಸದ್ಗತಿ ನೀನೆ ಯಾದುದಕ್ಕೆ ರತಿಪತಿಯ ಪಿತನೆ ಸಲಹೋ. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಪಾವಕನ ಉರಿಯೊಳಗೆ ಹೊಕ್ಕು ಹೊರಡಲಿಬಹುದು, ಹಾವುಗಳ ಹೆಡೆ ಪಿಡಿದು ಎಳೆದೆಳೆದು ತರಬಹುದು, ತೀವಿರ್ದ ಮಡುವನೆ ಧುಮುಕಿ ಏಳಲಿಬಹುದು, ಗರಳವನು ಕುಡಿದು ಬದುಕಬಹುದು. ಸಾವಿಗಂಜದೆ ಕೊರಳ ಕತ್ತರಿಸಿಕೊಳ್ಳಬಹುದು, ಜೀವವಿದ್ದಂತೆ ಲಜ್ಜೆಯ ತೊಲೆಯ ತೊರೆಯಲಾರೇನೈ. ಆವ ಪರಿಯಲಿ ನಿಂದ ನಂಬಿದ ನಾಥಳನು ದೇವಾಭಿಮಾನ ಕಾಯೋ. ವಾಸುದೇವಾಯ ನಮೋ ವಾಸುದೇವಾಯ ನಮೋ.
ಅತ್ತೆಯಲ್ಲವ ಎನಗೆ ಗಾಂಧಾರಿ ದೇವಿಯರ ಮೃತ್ಯುವೆಂತೆಳವಿವನ ಬಿಡಿಸಬಾರದೆ ತಾಯೆ. ಉತ್ತಮಳೆ ನೀನು ಭಾನುಮತಿ ನಗೆ ಹೆಣ್ಣೆ ಇತ್ತ ದಯ ಮಾಡಿ ನೋಡೆ. ಸುತ್ತ ನೆರೆದಿಹ ಸಭೆಯ ಪರಿವಾರದವರೆಲ್ಲ ಪೆತ್ತುದಿಲ್ಲವೇ ಎನ್ನ ಪೂರ್ವ ಪೆಮ್ಮಕ್ಕಳನು. ಹುತ್ತದೊಳು ಹುದಗಿದ್ದ ಸರ್ಪ ಸಾಯಲಿ ಬಹುದೇ ತತ್ವ ಬಾಹಿರರಾದಿರ. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಆರಿಗೊರಲಿದರೆನ್ನ ದೂರು ಕೇಳುವರಿಲ್ಲ ಪಾರು ಕಾಣಿಸುವರ ಕಾಣೆ ನಾನಿವರೊಳಗೆ. ಸಾರಿದರೆ ಪೊರೆವೆ ಕಂಸಾರಿ ನೀನಲ್ಲದಿನ್ನಾರು ಎನಗಾಪ್ತ ಬಂಧು. ಮಾರಿದರು ಧರ್ಮ ದೇವತೆಗೆನ್ನ ವಲ್ಲಭರು ಭಾರ ನಿನ್ನದು ಎಂದು ನಂಬಿದ ನಾಥಳನು. ನೀರಿನೊಳಗದ್ದು ಕ್ಷೀರದೊಳಗದ್ದು ಗತಿ ನೀನೆ ನಾರಾಯಣ ರಕ್ಷಿಸೋ. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಅಸುರ ಬೆನ್ನಟ್ಟಿ ಬರೆ ಪಶುಪತಿಯ ರಕ್ಷಿಸಿದ ಋಷಿ ಶಾಪವನ ಧರಿಸಿದ ಅಂಬರೀಷನ ಕಾಯ್ದೆ. ವಸುಧೆಯೊಳು ಕಲ್ಲಾಗಿ ಬಿದ್ದ ಹಲ್ಲೆಯ ಪೊರೆದೆ ಶಿಶು ಪ್ರಹ್ಲಾದ ಗೊಲಿದೆ. ಪಸುಳೆ ಧ್ರುವರಾಯನಿಗೆ ಪೆಸರುಳ್ಳ ಪದವಿತ್ತೆ ದಶಕಂಠನನುಜಂಗೆ ತಿರಪರ ತಿರ ಪಟ್ಟವನು ಕೊಟ್ಟೆ. ಪೆಸರುಗೊಂಡರೆ ಮಗನ ಅಜಮಿಳನ ರಕ್ಷಿಸಿದೆ ವಸುದೇವ ಸುತನೆ ಸಲಹೋ. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಲಕ್ಷ್ಮೀ ಮನೋಹರನೆ ಇಕ್ಷು ಚಾಪನ ಪಿತನೆ ಯಕ್ಷ ಗಂಧರ್ವ ಮುನಿ ಅಮರೇಂದ್ರ ವಂದಿತನೆ ಅಕ್ಷಯನೆ ಆಟದೊಳು ಜಗವ ಮೋಹಿಪ ಸ್ಥೂಲ ಸೂಕ್ಷ್ಮದಲು ಪ ಸೂಕ್ಷ್ಮದಳು ಪರಿಪೂರ್ಣನೇ. ಕುಕ್ಷಿಯೊಳು ಈರೇಳು ಜಗವ ಪಾಲಿಸುತಿಹನೆ ಅಕ್ಷಯ ಸುರಾಂತಕೆಗೆ ಅಜಪದವನಿತ್ತವನೇ. ದಕ್ಷ ಸುತೆ ಪತಿ ಸಖನೆ ಪಕ್ಷಿ ವಾಹನ ದೇವ ರಕ್ಷಿಸೋ ನಾಥ ಬಂಧೋ ರಕ್ಷಿಸೋ ದೀನ ಬಂಧೋ. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ತಂದೆ ತಾಯು ನೀನೆ ಬಂಧು ಬಳಗವು ನೀನೆ ಇಂದೆನ್ನ ಕುಲಸ್ವಾಮಿ ಗುರುಪಿತಾಮಹ ನೀನೆ ಎಂದು ನಂಬಿದೆ ನಿನ್ನ ಮಾನಾಭಿಮಾನವ ಮುಕುಂದ ನಿನಗೊಪ್ಪಿಸಿದೆ ನೈ.
ಸಂದೇಹವೇಕೆ ಕೊಂದರೆ ಒಳಿತು ಕಾಯ್ದರೆ ಒಳಿತು, ಸಂದೇಹವೇಕೆ ಕೊಂದರೆ ಒಳಿತು ಕಾಯ್ದರೆ ಒಳಿತು ಎಂದು ಕಣ್ಣುಗಳ ಮುಚ್ಚಿ ಕರತಲಂಗಳ ನೆಗೆಯಿ ಇಂದು ಪ್ರಾಣವ ಬಿಡುವೆನೆಂದು ನಿಶ್ಚಯಿಸಿ ಗೋವಿಂದ ಎಂದಳು ಮೃಗಾಕ್ಷಿ. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಇಂತನುತ ದ್ರೌಪದಿಯ ಮೊರೆ ಇಡುವುದಂ ಕೇಳಿ ಅಂತರಾತ್ಮಕ ಕೃಷ್ಣ ದ್ವಾರಕಾಪುರದೊಳಗೆ ಕಾಂತೆ ರುಕ್ಮಿಣಿ ಸತ್ಯಭಾಮೇರರೊಡಗೂಡಿ ಏಕಾಂತ ಭವನದೊಳು ಕುಳಿತು. ಕುಂತಿ ನಂದನರ ಸತಿ ಹುಟ್ಟದಕ್ಷಯವಾಗಿ ಸಂತೋಷಗೊಳ್ಳಲೆಂದು ವರವಿತ್ತ ಶ್ರೀಕೃಷ್ಣ ಎಂತುಂಟು ಹರಿಕೃಪೆಯು ನೆನೆವ ಬಕುತರ ಮೇಲೆ ಅನಂತ ವಸ್ತ್ರಗಳಾದ ವಸ್ತ್ರಗಳಾದ ವೈ. ನಾರಾಯ ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಸೆಳವುತಿರ್ಧನು ಖಳನು ಬೆಳೆಯುತ್ತಿರ್ದವು ಸೀರೆ ಬಿಳಿಯ ಪೊಂಬೆಟ್ಟೆ ನಾನಾ ವಿಚಿತ್ರದ ಬಣ್ಣ ಹೊಳಲು ತುಂಬುವ ತೆರದೊಳೆ ಎಳೆದು ಪಾಪಾತ್ಮ ಬಳಲೀಳೆಯೊಳು ಬಿದ್ದನು. ಕಳೆಯು ಕುಂದಿತು ಮೋರೆ ಶಕುನಿ ದುರ್ಯೋಧನರ ಬಳಿಯೇ ನಿಂತಿದ್ದ ಭಟರನು ಕರೆದು ನೇಮಿಸುತ್ತ ಇಳುಹುದೀ ವಸ್ತ್ರಗಳ ಕುಳುಹು ಬೊಕ್ಕಸ ಕೆನಲು ನಳಿನ ಮುಖಿ ತಿಳಿದಳದನು. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಸಿಟ್ಟಿನಲ್ಲಿ ಸುರತೆಯೋ ಕಣ್ದೆರೆದು ನೋಡಿದಳು ಬೆಟ್ಟದೊಂತೊಟ್ಟಿದ್ದ ವಸ್ತ್ರ ರಾಶಿಗಳೆಲ್ಲ ಸುಟ್ಟಗ್ನಿ ಹೊರಸೂಸೆ ರಾಜಸಭೆ ಮನೆ ಕೆಲವು ಪಟ್ಟಣಾಹುತಿಗೊಂಡವೈ. ಕೊಟ್ಟಳೈ ಶಾಪವನು ಕಮಲಮುಖಿ ಕುರುಪತಿಗೆ ಕಟ್ಟಾಳು ಭೀಮಸೇನನು ರಣದಿಗದೆಯಿಂದ ಹುಟ್ಟಿ ಬಿಸುಡಲಿ ನಿನ್ನ ತೊಡೆಗಳೆರಡನು ಎಂದು ಇಟ್ಟ ನುಡಿ ತಪ್ಪಲುಂಟೆ. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಮೂಡಿದವು ಪ್ರತಿ ಸೂರ್ಯ ಧೂಮಕೇತುಗಳು ಓಡಾಡಿದವು ಗಗನದೊಳು ಹದ್ದು ಕಾಗೆಗಳು ಕಾದಾಡಿದವು ಮೃಗ ಜಾತಿ ಚಲಿಸಿದವು ಶಿಲ ಪ್ರತಿಮೆ ರೂಢಿಗಣಗಣ ನಡುಗಿತು.
ಮೂಡಿದವು ನಕ್ಷತ್ರ ರಾಶಿಗಳು ದಿವದಿ ಮಾತಾಡಿದವು ಅಶರೀರ ವಾಕ್ಯಗಳು ಪುರಜನರು ಕೇಡು ಕೌರವಗ ಕೌರವಗಾಗದಿರದೆಂದು ನಿಶ್ಚಯಿಸಿ ಓಡಿ ಮನೆಗಳ ಪೊಕ್ಕರು. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಹರುಷ ಭಟ್ಟರು ಮನದಿ ವಿದುರ ಭೀಷ್ಮಾದಿಗಳು ಸುರರು ನಾರದರು ಕೂಡಿ ನೆರೆದ ನೆರೆದರಭ್ರದ ಮೇಲೆ ಹರಸಿ ಜಯ ಜಯವೆಂದು ದ್ರೌಪದಿಯ ಸೀರಿ ಮುಡಿಗೆ ಸುರಿಸಿದರು ಪೂಮಳೆಗಳ. ಹರಿಸಿ ಜಯ ಜಯವೆಂದು ದ್ರೌಪದಿಯ ಸಿರಿ ಮುಡಿಗೆ ಸುರಿಸಿದರು ಪೂಮಳೆಗಳ. ಹರಿಯ ನಾಮಾವಳಿಯ ಪೊಗಳು ತಿಳಿದಿ ವಿಜೇಂದ್ರ ತಿರುಗಿ ಪೋದನು ತನ್ನ ಪಟ್ಟಣಕ್ಕೆ ಧರೆ ಮೇಲೆ. ಹರಿನಾಮವನು ನೆನೆವರೇನೋ ಧನ್ಯರೋ ದ್ರೌಪದಿಯ ಹರಿನಾಮವೇ ಕಾಯಿತು. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಆವ ನೀನು ದಯದ ಕಾಲದೊಳು ನಿಜ ಭಕುತಿಯಲಿ ಭಾವಶುದ್ಧಿಯಲಿ ಭಜನೆ ಮಾಡುವಂಥವನ ಸಾವಿರ ಜನ್ಮದ ಸಂಚಿತದ ಪಾಪಗಳು ತಾವೇ ಹತವಾಹುದೆಂದು ಶ್ರೀವಾಸುದೇವನಾಜ್ಞಾಪಿಸಿದ ರುಕ್ಮಿಣಿಗೆ ದೇವಿ ಕೇಳನ್ನ ಭಾಷೆಯ ಮುಂದೆ ಅರ್ಜುನಗೆ ನಾವೇ ಸಾರಥಿಯಾಗಿ ಸಲಹುವೆವು ಅವರಮ್ಮ ಜೀವ ಪಾಂಡವರೆಂದನು. ವಾಸುದೇವಾಯ ನಮೋ ವಾಸುದೇವಾಯ ನಮೋ. ಮಂಗಳಂ ಶಶಕೂರ್ಮ ಘೋರ ನರಹರಿವಟುಗೆ ಮಂಗಳಂ ಭಾರ್ಗವಗೆ ರಾಮಕೃಷ್ಣ ಬುದ್ಧರಿಗೆ ಮಂಗಳಂ ನಗಧರೆಗೆ ಮಂಗಳಂ ದ್ರೌಪದಿಯ ಮಾನವನು ಕಾಯ್ದವಗೆ ಮಂಗಳಂ ನಗಧರಗೆ ಮಂಗಳಂ ದ್ರೌಪದಿಯ ಮಾನವನು ಕಾಯ್ದವಗೆ ಮಂಗಳಂ ಜಗದೀಶ ಪುರಂದರ ವಿಠಲಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ವಾಸುದೇವಾಯ ನಮೋ. ವಾಸುಕೀಶಯನಾಯ ವಾಸವಾದದ್ಧ ಕಿಳಸುರ ನಮಿತ ಪಾದಾಂಭೋಜ ಭೂಸುರ ಪ್ರಿಯ ಭಜಕ ಪೋಷಕನೆ ರಕ್ಷಿಪುದು ಕೇಶವಾನಾಥ ಬಂಧೋ ಕೇಶವಾದೀನ ಬಂಧೋ ಕೇಶವಾನಾಥ ಬಂಧೋ. ಶ್ರೀ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.